ಎಲ್ಲರಿಗೂ ನಮಸ್ಕಾರ. ನಿನ್ನೆ ಮಾಧ್ಯಮ ಮತ್ತು ಪತ್ರಿಕೆಯಲ್ಲಿ ಕೆಲವು ನನ್ನ ಸ್ನೇಹಿತರು ನಮ್ಮ ಜೊತೆನೇ ಕೆಲವು ಸಂಘಟನೆಗಳಲ್ಲಿ ಕೆಲವು ಭಾಗಿಯಾಗಿದ್ದರು, ಆತ್ಮೀಯ ಸ್ನೇಹಿತರು, ನಕಲಿ ವೈದ್ಯರ ಹಾವಳಿ ಹೆಚ್ಚಾಗಿದೆ, ನಕಲಿ ವೈದ್ಯರಿಗೆ ಕಡಿವಾಣ ಹಾಕ್ರಿ ಅಂತೇಳಿ ಪ್ರತಿಭಟನೆ ಮಾಡಿದ್ರು. ತುಂಬ ಸಂತೋಷ. ಪ್ರತಿಭಟನೆ ಮಾಡ್ಲಿಕ್ಕೆ, ಅವರಿಗೆ ಸ್ಟ್ರೈಕ್ ಮಾಡ್ಲಿಕ್ಕೆ ಪ್ರಜಾಪ್ರಭುತ್ವದಲ್ಲಿ ಹಕ್ಕದ. ದಿನ ಸ್ಟ್ರೈಕ್ ಮಾಡಿ, ನನಗೇನು ಅಭ್ಯಂತರ ಇಲ್ಲ. ಮಾಡೋ ಸಂದರ್ಭದಲ್ಲಿ, ಹೇಳಿಕೆ ನೀಡಿಯೋ ಸಂದರ್ಭದಲ್ಲಿ ನನ್ನ ಆತ್ಮೀಯ ಸೋದರೊಬ್ಬ ಏನು ಮಾಡಿದನು, ಕೆಲವು ಸಂಘಟನೆಗಳೇನದ ನಕಲಿ ವೈದ್ಯರ ಸಂಘ ಕಟ್ಕೊಂಡು ಮಾನ್ಯ ಜಿಲ್ಲಾ ಆರೋಗ್ಯಾಧಿಕಾರಿಗೆ ಮತ್ತು ಜಿಲ್ಲಾ ತಾಲೂಕು ಆರೋಗ್ಯಾಧಿಕಾರಿಗೆ, DHO THO ಏನದ ಮಾಮೂಲಿ ನೀಡ್ತಾರ ಈ ಹೇಳಿಕೆ ಕೊಟ್ಟರು. ಸತ್ಯಕ್ಕೆ ದೂರವಾದ ಮಾತು. ಹೇಳಿಕೆ ಕೊಡುವಾಗ ಪುರಾವೆ ಬೇಕು, ಸಾಕ್ಷಿ ಬೇಕು. ಅದಕ್ಕೆ ನಾನು ಆತ್ಮೀಯ ಸ್ನೇಹಿತರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ, ನೀವೇನು ಈಗ ಕಲ್ಯಾಣ ಕರ್ನಾಟಕ ಗ್ರಾಮೀಣ ವೈದ್ಯರ ಅಭಿವೃದ್ಧಿ ಪರ ಸಂಘದ ಅಧ್ಯಕ್ಷ ನಾನೇ ಇದ್ದೀನಿ. ನನಗೆ ಜರ ಅಳಗ್ತದೆ, ಯಾಕಂದ್ರೆ ಗ್ರಾಮೀಣ ವೈದ್ಯರ ಸೇವೆ ಮಾಡತ್ತೀನಿ ನಾನು. ಯಾವ ಗ್ರಾಮೀಣ ವೈದ್ಯರಿಗೆ ಹೋಗಿ ಕೇಳ್ಬೋದು, ಅಮೃತ್ ಪಾಟೀಲ್ ಏನಾದರೂ ಒಂದು ನಿಮಗೆ ಹಣ ತೆಗೆದುಕೊಂಡಾನೇನು, ನಿಮ್ಮ ಬ್ಲ್ಯಾಕ್ಮೇಲ್ ಮಾಡ್ಯಾನೇನು ಅಂತೇಳಿ ಇಡೀ ವೈದ್ಯರಿಗೆ ಕೇಳ್ಬೋದು. ನಾ ಅದಕ್ಕೆಲ್ಲ ರೆಡಿ ಇದ್ದೀನಿ. ಬಟ್ ವಿನಾಕಾರಣ ಡಾಕ್ಟರ್ಗಳಲ್ಲಿ ರೊಕ್ಕ ತೊಗೊಂಡು DHO ಕೊಡ್ತೀನಿ, THO ಕೊಡ್ತೀವಿ ಅಂತ ಆಪಾದನೆ ಮಾಡಿದ್ರಲ್ಲ, ಸಂಘದ ಅಧ್ಯಕ್ಷ ಇದ್ದೀನಿ ಮತ್ತು ನನಗೆ ಬರ್ತದೆ ಅದು. ಅದಕ್ಕೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ಇಷ್ಟೇ ಕೇಳ್ತೀನಿ, ಯಾವ ವೈದ್ಯಾಧಿಕಾರಿಗಳ ರೊಕ್ಕ ತೊಗೊಂಡು ಯಾವ DHO ಕೊಟ್ಟು THO ಕೊಟ್ಟು ಇದು ನೀವು ಬಹಿರಂಗಪಡಿಸ್ಬೇಕು, ತೋರಿಸ್ಬೇಕು. ನಾನು ನಿಮಗೆ ಆಗ್ರಹ ಮಾಡ್ತಾ ಇದ್ದೀನಿ, ಆಗ್ರಹ, ಎಲ್ಲಿ ರೊಕ್ಕ ತೊಗೊಂಡೀವಿ, ಎಲ್ಲಿ DHO ಕೊಟ್ಟಿವಿ, ಎಲ್ಲಿ THO ಕೊಟ್ಟೆವು, ಇದನ್ನು ಸಾಬೀತುಪಡಿಸ್ಬೇಕು. ಇವತ್ತು ನೀವು ಮಾಡಿರಿ, ನಾಳೆಗೆ ನಾ ಮಾಡ್ತೀನಿ, ಏನು ಅಭ್ಯಂತರ ಇಲ್ಲ. ಕೊರೋನಾ ಸಂದರ್ಭದಲ್ಲಿ ಮನೆ ಬಾಗಿಲಿಗೆ ಹೋಗಿ ದೇವ್ರ ರೂಪದಲ್ಲಿ ಏನಾದರೂ ಸೇವೆ ಮಾಡಿ ಜನರು ಪ್ರಾಣ ಮತ್ತು ಹಣ ಉಳಿಸ್ಯಾರಂದ್ರೆ ಗ್ರಾಮೀಣ ವೈದ್ಯರೇ. ಇದು ಹೆಮ್ಮೆ ಪಡೋಂಥ ವಿಷಯ. ಅವ್ರು ಏನಾರ ಹಳ್ಳಿಗಳಲ್ಲಿ ಈ ಜನರನ್ನು ಕಂಟ್ರೋಲ್ ಮಾಡಿದಿಲ್ಲ ಅಂದ್ರೆ ರಾಶಿಗಟ್ಟಲೆ ಹೆಣ ಬೀಳ್ತೀವಿ ಕಲಬುರಗಿಯಲ್ಲಿ. ಆಸ್ಪತ್ರೆಗಳಲ್ಲಿ ಮೊದಲೇ ಬೆಡ್ ಇದ್ದಿದ್ದಿಲ್ಲ, ಆಕ್ಸಿಜನ್ ಇದ್ದಿದ್ದಿಲ್ಲ. ಖಾಸಗಿ ಆಸ್ಪತ್ರೆಗೆ ಹೋಗ್ಬೇಕು ದೊಡ್ಡ ದೊಡ್ಡ ಅಂದ್ರೆ 2 ಲಕ್ಷ 3 ಲಕ್ಷ ಪ್ಯಾಕೇಜ್. 100 ರೂಪಾಯಿ ಸದಿ ಹೊಡೆಯೋರು, 100 ರೂಪಾಯಿ ದುಡಿಯೋರು ಎಲ್ಲಿ ತರ್ತಾರೆ? ಸತ್ತರು ಸತ್ಯವ್, ಇದ್ದರು ಇದ್ದೇವೆ ಅಂತೇಳಿ ಇದೇ ಗ್ರಾಮೀಣ ವೈದ್ಯ RMP ಬಲ್ಲೇ ತೋರಿಸ್ಕೊಂಡ್ರೆ.
ಅಂದ್ರೆ ಅಷ್ಟು ಸೇವೆ ಮಾಡ್ಯಾರ. ಅವಾಗ ನಕಲಿ ಕಂಡು ಬಂದಿಲ್ಲ ನಿಮಗೆ? ನಿಮ್ಮ ಅಜ್ಜ, ನಿಮ್ಮ ಅಜ್ಜ, ನಿಮ್ಮ ತಾಯಿ ತಂದೆ, ನಮ್ಮ ತಾಯಿ ತಂದೆ, ನಮ್ಮ ಅಜ್ಜ ಎಲ್ಲ ಎಲ್ಲಿ ತೋರಿಸ್ಕೊಂಡ್ರ? ಹಳ್ಳಿಗೆ ಇವರೇ ಡಾಕ್ಟರ್ಸ್ ಮೇಲೆ ತೋರಿಸ್ಕೊಂಡ್ರ. ಇವ್ರಿಗೆ ನಾವು ನಕಲಿ ಅಂತೀರಿ. ಆಯ್ತು, ಒಪ್ಕೊಂಡ. ನಾನೊಂದು ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಯಾವ ಸಂಘಟದ ನನ್ನ ಸ್ನೇಹಿತರು ಎಲ್ಲೆಲ್ಲಿ ಹೋಗಿರಿ, ಯಾವ ಡಾಕ್ಟರ್ ಬಲ್ ರೊಕ್ಕ ತೊಗೊಂಡಿರಿ, ಯಾವ ಡಾಕ್ಟರ್ ಬ್ಲ್ಯಾಕ್ ಮೇಲ್ ಮಾಡ್ರಿ, ಇವೆಲ್ಲ ನನ್ನ ಬಲ್ಲವ. ಡಾಕ್ಟ್ರ್ ಹೇಳಿಕೆ ಅವ, ಆಡಿಯೋ ವಿಡಿಯೋ ಅವ. ನಾ ಏನಾದರೂ ಬಹಿರಂಗ ಪಡಿಸ್ತಂದ್ರ ನಿಮ್ಮ ಗತಿ ಎಲ್ಲಿ? ಅದಕ್ಕೆ ವಿಚಾರ ಮಾಡಿ ಹೇಳಿಕೆ ಕೊಡ್ರಿ. ಒಬ್ರಿಗೊಬ್ರು ಸಂಘಟನೆ ಆದ್ರೆ ಬೇಕು. ನಿಮ್ಮ ಮಾತು ನಾವು ಕೇಳ್ಬೇಕು, ನಮ್ಮ ಮಾತು ನೀವು ಕೇಳಬೇಕು. ಹೋರಾಟ ನಿಮಗೂ ಮಾಡ್ಲಿಕ್ಕೆ ಬರ್ತಂದ್ರೆ ನನಗೂ ಮಾಡ್ಲಿಕ್ಕೆ ಬರ್ತದೆ. ನಾಳೆ ಡಾಕ್ಟರ್ಸ್ ತೊಗೊಂಡು ನಾನು ಮಾಡ್ತೀನಿ. ಇವ್ರಿಗೆ ನೌಕರಿ ತಗೋನು, ಇವ್ರ ಸಂಸಾರ ಕುಟುಂಬನೇ ಅದ್ರ ಮೇಲೆ ಅದ. ನಾಳೆ ಇವ್ರ ಕುಟುಂಬ ಸಾಕೋರು ಯಾರು? ಇವ್ರ ಕುಟುಂಬ ಸಮೇತ ನಿಮ್ಮ ಮನೆ ಎದುರು ಬಂದು ಕೊಡ್ಬೇಕಾಗ್ತದ. ನಾಳೆ ದವಾಖಾನೆ ಮುಚ್ಚಿರು ನಿಮ್ಮ ಮನೆ ಎದುರು ಕೊಡ್ತಾರೆ, ಬಂದ್ ಮಾಡ್ಸೋರು ನೀವೇ ಅಲ್ಲ. ವಿಚಾರ ಮಾಡ್ರಿ. ಯಾವಾಗಲೂ ಹೇಳಿಕೆ ನೀಡಬೇಕಾದ್ರೆ ವಿಚಾರ ಮಾಡಿ ಹೇಳಿಕೆ ನೀಡಬೇಕು. ಸುಮ್ಮನೆ ಆಪಾದನೆ ಮಾಡಬೇಡ್ರಿ. ಮಾನ್ಯ DHO ಆಗಿರ್ಬೋದು, ಮಾನ್ಯ THO ಸಾಹೇಬರಾಗಿರ್ಬೋದು, ಸರ್ಕಾರ ಆದೇಶ ಪ್ರಕಾರ ಅವ್ರ ಕೆಲಸ ಅವ್ರು ಮಾಡ್ಯಾರ, ಅವ್ರ ಕೆಲಸ ಅವ್ರು ಮಾಡ್ಯಾರ. ದುನಿಯಾದ ಮಂದಿ ದಂಡ ಹಾಕ್ಯಾರ, ದುನಿಯಾದ ಮಂದಿ ಕೇಸ್ ಮಾಡ್ಯಾರ. ಇದನ್ನೆಲ್ಲ ಬಿಟ್ಟು ನೀವೆಲ್ಲೇ ಹೋಗಿರ್ತೀರಿ, ನೀವೆಲ್ಲೇ ಬ್ಲ್ಯಾಕ್ ಮಾಡಿ ನಮ್ಗೇನು ಗೊತ್ತಿರಲ್ಲ ಯಾರು ಹೋಗಿರ್ತಾರೆ ಯಾರಿಲ್ಲ ನಮ್ಮದು. ಅದೆಲ್ಲ ಬೇಡ, ಸಹೋದರ ಆಗಿರಮ್ಮ, ವಿರೋಧ ಬೇಡ ಅಂತ ನಾನು ಹೇಳಕ್ ಬಯಸ್ತೇನೆ. ಸೋದರ ಆಗಿ ಉಳಿರಿ, ಹೋರಾಟಗಾರರು ಒಂದೇ ಇರ್ಬೇಕು ಯಾವಾಗಲೂ. ಇದು ನನ್ನ ವಿನಂತಿ ಇದೆ. ಅದಕ್ಕೆ ವಿಚಾರ ಮಾಡಿರಿ, ಯಾವುದೇ ಹೋರಾಟ ಮಾಡಿರಿ, ಯಾವುದೇ ಹೇಳಿಕೆ ಮಾಡಿರಿ. ಅದಕ್ಕೆ ದಯಮಾಡಿ ವಿಚಾರ ಮಾಡಿ. ಸಂಘಟನೆಗಳು ಒಬ್ರಿಗೊಬ್ರು ಸಹಕಾರ ಜೊತೆ ಇದ್ದರೆ ಅದಕ್ಕೆ ಅರ್ಥ ಆಗ್ತದೆ. ಇಲ್ಲ ಅಂದ್ರೆ ಸರ್ಕಾರಕ್ಕೆ ವಿರೋಧ ಪಕ್ಷ ಆದಂಗೆ ವಿರೋಧ ಪಕ್ಷ ಉಟ್ಕೊಳ್ಬೇಕಾಗ್ತದೆ. ಅದಕ್ಕೆ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ಮುಂದಿನ ಹೋರಾಟಗಳು ನಿಮ್ಮ ಜರ ಸೂಕ್ಷ್ಮವಾಗಿರಲಿ. ಕರ್ನಾಟಕ ಬಂದ್ ಮಾಡ್ರಿ, ನಾಲ್ಕು ರಸ್ತೆ ಬೇಕಾದ್ ಮಾಡ್ರಿ. ನಾನು ಯಾಕೆ ಕೇಳ್ಕೊಳ್ಳಿ, ನಿಮ್ಗೆ ಹಕ್ಕದ. ನಾ ಬ್ಯಾಡಲ್ಲಕ್ಕೆ ಯಾರು? ನಾನು ಮಾಡೋಕ್ಕೂ ಹಕ್ಕದ, ನಿಮಗೆ ಮಾಡೋಕ್ಕೂ ಹಕ್ಕದ. ಯಾಕಂದ್ರೆ ಕೆಲವೊಂದು ಗ್ರಾಮೀಣ ಇದ್ದವ್ರು ಹಾರ್ಟ್ ಆಪ್ರೇಷನ್ ಆದವ್ರ, ನೀವು ಹೋಗಿ ಒಮ್ಮೆ ಧಾಡ್ ಹಾಕಿದ್ರಲ್ಲ ಸತ್ರ ಅಂದ್ರೆ ಅದು ನಾಳೆ ನಿಮ್ಮ ಮೇಲೆ ಬರ್ತದೆ. ಅದಕ್ಕೆ ಹೊಣೆಗಾರ ನೀವೇ ಹಾಕ್ತೀರಿ. ಜೈ ಹಿಂದ್, ಜೈ ಕನ್ನಡ ಮಾತೆ.